ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಂತಾನ ದೋಷಕ್ಕೆ ಸಂಬಂಧಿಸಿದಂಥ ಕೆಲವೊಂದು ವಿಚಾರಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇತ್ತೀಚೆಗೆ ನನಗೆ ತುಂಬ ಜನ ಫೋನ್ ಕರೆ ಮಾಡಿ ಜಾತಕ ವಿಮರ್ಶೆಗಳನ್ನು ತೆಗೆದುಕೊಳ್ಳುವಾಗ ನಮಗೆ ಸಂತಾನ ಫಲ ಇಲ್ಲ, ಸಂತಾನ ಫಲ ಇಲ್ಲ ಅಂತೇಳಿ ತುಂಬ ಜನ ಕೇಳಿದ್ದೀರಿ. ನಿಮ್ಮ ಜಾತಕಗಳಲ್ಲೂ ಅದು ಏನಕ್ಕೆ ಕಾರಣ ಆಗಿದೆ, ಏನು ಪರಿಹಾರ ಮಾಡ್ಕೋಬೇಕು ಅಂತೇಳಿ ತಿಳಿಸಿರ್ತೇನೆ. ಆದರೂ ಇವತ್ತಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಬಹುತೇಕವಾಗಿ ಪುತ್ರ ಸಂತಾನಕ್ಕೆ ಕಾರಕ ಗ್ರಹಗಳು ಕುಜ ಮತ್ತು ಗುರು ಶುಭಪ್ರದರಾಗಿರ್ತಾರೆ ಗಂಡು ಮಕ್ಕಳ ಸ್ಥಾನಕ್ಕೆ. ಹೆಣ್ಣು ಮಕ್ಕಳ ಸ್ಥಾನಕ್ಕೆ ಚಂದ್ರ, ಶುಕ್ರ ಮತ್ತು ರಾಹು ಕಾರಣರಾಗಿರ್ತಾರೆ. ಬಹುತೇಕ ಜಾತಕಗಳಲ್ಲಿ ನಾನು ಪರಿಶೀಲನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಲಗ್ನದಿಂದ 5ನೇ ಮನೆಯಲ್ಲಿ ಕೇತು ಅಥವಾ ರಾಹು ಸ್ಥಿತರಾಗಿದ್ದರೆ ಅಂಥವರು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಶುಭ ದಿನದಂದು, ಅಂದರೆ ಮಂಗಳವಾರ ಆಗಿರ್ಬೋದು, ಷಷ್ಠಿ ಪಂಚಮಿ ತಿಥಿಗಳೊಂದಾಗಿರ್ಬೋದು, ಆಶ್ಲೇಷ ನಕ್ಷತ್ರದ ದಿನ ಆಗಿರ್ಬೋದು, ಅಥವಾ ಅಮಾವಾಸ್ಯೆ ಪೌರ್ಣಮಿಗಳೊಂದಾಗಿರ್ಬೋದು, ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು 2 ದಿನ ಅಲ್ಲಿದ್ದು ಶ್ರದ್ಧಾ ಭಕ್ತಿಯಿಂದ ಮಾಡಿಸ್ಕೊಂಬರ್ತಕ್ಕಂಥದ್ದು ಭಾಳ ಉತ್ತಮ. ಅನಂತರ ಶನಿ ದೋಷ ಪಂಚಮ ಸ್ಥಾನದಲ್ಲಿ ಇದ್ದಂಥ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಶನಿ ಭಗವಾನರಿಗೆ ತುಲಾಭಾರ ಸೇವೆ ಮಾಡಿಸ್ಬೇಕಾಗುತ್ತೆ. ಆದರೆ ಅದರ ಖರ್ಚು ಜಾಸ್ತಿ ಬರೋದ್ರಿಂದ ವಿಶೇಷವಾಗಿ ಶನಿ ಭಗವಾನರಿಗೆ ತೈಲಾಭಿಷೇಕ, ಅಂದರೆ ಎಳ್ಳೆಣ್ಣೆಯನ್ನು ಅಭಿಷೇಕ ಮಾಡಿಸಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಒಂದು 8 kg ಅಥವಾ ಒಂದು 800 ಗ್ರಾಮ್ ಕಪ್ಪೆಳ್ಳನ್ನು ದಾನ ಮಾಡಿ, ಒಂದು 8 ಕಪ್ಪು ವಸ್ತ್ರ, ಬನ್ನಿ ಪತ್ರೆ, ಬಿಲ್ವಪತ್ರೆ, ಪೂಜಾ ಸಾಮಗ್ರಿಗಳೊಂದಿಗೆ ಶನಿ ಭಗವಾನರಿಗೆ ದಾನ ಕೊಟ್ಟು ಪೂಜೆ ಮಾಡಿಸಿ ಶನಿ ಭಗವಾನರಲ್ಲಿ ಶ್ರದ್ಧಾ ಭಕ್ತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು 8 ಸುತ್ತು ಪ್ರದಕ್ಷಿಣೆ ಹಾಕೋದು ಭಾಳ ಉತ್ತಮ. ಪ್ರಾರ್ಥನೆ ಮಾಡ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳಿ, ಅಡ್ಬೀಳಲಿಕ್ಕೆ ಹೋಗಬೇಡಿ. ಎಳ್ಳೆಣ್ಣೆಯನ್ನು ದಾನ ಕೊಡಿ, ಎಳ್ಬತ್ತಿಯ ದೀಪವನ್ನು ಹಚ್ಚಿ 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿಯಿರಿ. ಇನ್ನು ವಿಶೇಷವಾಗಿ ಈ ಎಲ್ಲ ಪರಿಹಾರಗಳನ್ನು ಮಾಡಿಕೊಂಡು ಗುರುಬಲ ಇಲ್ಲದೇ ಇದ್ದಾಗ ಸ್ವಲ್ಪ ಸಂತಾನದ ಸಮಸ್ಯೆ ಕಂಡುಬರ್ತದೆ. ಅಂತಹ ಸಂದರ್ಭದಲ್ಲಿ ರಾಘವೇಂದ್ರ ಸ್ವಾಮಿ ದೇವಾಲಯ, ಸಾಯಿಬಾಬಾ ಮಂದಿರ ಅಥವಾ ದತ್ತಾತ್ರೇಯರ ಕ್ಷೇತ್ರದಲ್ಲಿ ಗುರುವಾರಗಳಂದು ನೀವು ಏನು ನಿಮಗಿಷ್ಟ ಇರ್ತದೋ ಅಂತಹ ಪೂಜೆಗಳನ್ನು ಕೊಟ್ಟು ಸಂತಾನ ಫಲಕ್ಕಾಗಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಭಾಳ ಉತ್ತಮ. ಇಲ್ಲಿ ಯಾವಾಗ ನಿಮ್ಮ ಜಾತಕದಲ್ಲಿ ನೆಗೆಟಿವ್ ವೈಬ್ರೇಷನ್ ಜಾಸ್ತಿ ಇರ್ತದೋ ಆಗ ಸಂತಾನ ಫಲಕ್ಕೆ ಸಮಸ್ಯೆಗಳು ಕಂಡುಬರ್ತವೆ. ಇನ್ನು ಬೇರೆ ರೀತಿಯಲ್ಲಿ ಈ ಎಲ್ಲ ಪರಿಹಾರಗಳನ್ನು ಮಾಡಿಕೊಂಡು ಆದ ಮೇಲೆ ಬೇರೆ ರೀತಿಯ ಪರಿಹಾರಗಳು ಅಂತ ಅಂದಾಗ ಸಂತಾನ ಲಕ್ಷ್ಮೀ ವ್ರತ ಅಂತೇಳಿ ಪುಸ್ತಕ ಸಿಗುತ್ತೆ. ಹೆಣ್ಮಕ್ಳು ಆ ವ್ರತದ ಪುಸ್ತಕವನ್ನು ನೋಡಿಕೊಂಡು ಆ ರೀತಿ ಆಚರಣೆ ಮಾಡೋದ್ರಿಂದಲೂ ಸಂತಾನ ಫಲ ಪ್ರಾಪ್ತಿಯಾಗುತ್ತೆ. ಸಂತಾನ ಗಣಪತಿ ಹೋಮ ಅಂತೇಳಿ ಮಾಡ್ತಾರೆ. ಶಾಸ್ತ್ರೋಕ್ತವಾಗಿ ತಿಳಿದಂತಹ ಪುರೋಹಿತರಿಂದ ಈ ಸಂತಾನ ಗಣಪತಿ ಹೋಮವನ್ನು ಮಾಡಿಸೋದ್ರಿಂದಲೂ ನಿಮಗೆ ಪುತ್ರ ಸಂತಾನ ಆಗುತ್ತೆ. ಅಥವಾ ಸಂತಾನ ಗೋಪಾಲಕೃಷ್ಣ ಹೋಮ ಅಂತೇಳಿ ಮಾಡ್ತಾರೆ. ಈ ಹೋಮವನ್ನು ಮಾಡಿಸೋದ್ರಿಂದಲೂ ಸಹ ನಿಮಗೆ ಸಂತಾನ ಫಲ ಪ್ರಾಪ್ತಿಗೆ ಅವಕಾಶಗಳು ಸಾಧ್ಯತೆ ಹೆಚ್ಚಾಗಿ ಇದೆ. ಇಲ್ಲಿ ಮಾಡಿಸ್ತಕ್ಕಂಥ ಈ ಹೋಮ ಮಾಡಿಸ್ತಕ್ಕಂಥ ದಿನ ಶುಭವಾಗಿ ಇದ್ದರೆ, ಅಂದರೆ ಅಷ್ಟಮಿ, ನವಮಿ, ಷಷ್ಠಿ, ಚತುರ್ದಶಿ ತಿಥಿಗಳು ಬೇಡ. ಪಂಚಮಿ, ಸಪ್ತಮಿ, ದಶಮಿ ಅಥವಾ ತ್ರಯೋದಶಿ ತಿಥಿಗಳು ಇದ್ದರೆ ಬಹಳ ಉತ್ತಮ. ದಿನಶುದ್ಧಿ ಅಂದರೆ ಪಂಚಾಂಗ ಶುದ್ಧಿ ಅಂತೇಳಿ ನಾವು ಕರಿತೇವೆ. ಅಂದರೆ ದಿನ, ವಾರ, ಮುಹೂರ್ತ ಅಂತಹ ಒಳ್ಳೆಯ ದಿನದಲ್ಲಿ ನೋಡಿಕೊಂಡು ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ಈ ಹೋಮದ ಕಾರ್ಯವನ್ನು ಮಾಡಿಸೋದ್ರಿಂದ ಮತ್ತು ಶಾಸ್ತ್ರೋಕ್ತವಾಗಿ ಶ್ರದ್ಧಾಭಕ್ತಿಯಿಂದ ಕೂತ್ಕೊಂಡು ಮಾಡಿಸಿದಾಗ ಇದರ ಫಲಾಫಲ ನಿಮಗೆ ಪೂರ್ಣವಾಗಿ ಸಿಗುತ್ತೆ. ಬಹುತೇಕ ಜನರಿಗೆ ನಾನು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ ಮಾಡಿಸಿ, ಆಶ್ಲೇಷ ಬಲಿ ನಾಗಪ್ರತಿಷ್ಠೆ ಮಾಡಿಸಿ ಅಂತೇಳಿ ಸಲಹೆ ಕೊಟ್ಟಿದ್ದೆ. ನಾನು ಸಲಹೆ ಕೊಟ್ಟಂಥ ಎಲ್ಲವರಿಗೂ ಸಹ ಅಲ್ಲಿಗೆ ಹೋಗಿ ಪೂಜೆ ಕೊಟ್ಟರ ಬಂದ ಮೇಲೆ ಸಂತಾನ ಫಲ ಸಿಕ್ಕಿರೋ ಉದಾಹರಣೆಗಳು ತುಂಬ ಇದ್ದಾವೆ. ಆದ್ದರಿಂದ ನಿಮ್ಮ ಜಾತಕದಲ್ಲಿ ಏನು ನೆಗೆಟಿವ್ ಇದೆಯೋ ಆ ಗ್ರಹಸ್ಥಿತಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಂಡು ಆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ ನಂತರ ಈ ಹೋಮಗಳನ್ನು ಮಾಡಿಸೋದು ಒಳ್ಳೆಯ ದಿನದಲ್ಲಿ ನೋಡಿಕೊಂಡು ಉತ್ತಮವಾಗಿ ಇರ್ತದೆ. ಅದೇ ರೀತಿ ವಿಶೇಷವಾಗಿ ಕೆಲವೊಂದು ದೇವಸ್ಥಾನಗಳಲ್ಲಿ ಹರಕೆಯನ್ನು ಹೊತ್ಕೊಂಡು ಹೋಗಲು ಸಹ ಸಂತಾನ ಫಲಪ್ರಾಪ್ತಿಗೆ ಅವಕಾಶ ಇರ್ತದೆ. ಆ ಪ್ರಯತ್ನವನ್ನು ಸಹ ನೀವು ಮಾಡಬಹುದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.